ರನ್ನನ ಗದಾಯುದ್ಧ ಅದ್ಭುತ ಕಲಾಕೃತಿ. ಅವನು ಶಕ್ತಿಕವಿ ರನ್ನ. ಅವನ ಭಾಷೆ ಟಾಟಾ ಡಾಢಣ್ಣ. ಈ ಮುಂದಿನ ಸನ್ನಿವೇಶವೊಂದೇ ಸಾಕು ಆ ನಾಟಕೀಯತೆ, ವಾಗ್ವೈಭವ ಅನುಭವಿಸಲು. ಕುರುಕ್ಷೇತ್ರ ಯುದ್ಧದ 17ನೇ ದಿವಸ ದುರ್ಯೋಧನ ಎಲ್ಲರನ್ನೂ ಕಳೆದುಕೊಂಡು ಒಬ್ಬಂಟಿಯಾಗಿದ್ದಾನೆ. ತೀರ್ಥಯಾತ್ರೆ ಮುಗಿಸಿಕೊಂಡು ಬಲರಾಮ, ಅಶ್ವತ್ಥಾಮ ಬರುವವರೆಗೂ ಕಾಲಹರಣ ಮಾಡಬೇಕಾದ ಅನಿವಾರ್ಯತೆ ಇದೆ. ನೀರಿನಲ್ಲಿ ಮುಳುಗಿ ಗುಟ್ಟಾಗಿರುವ ಮಂತ್ರವಿದ್ಯೆಯನ್ನ ಭೀಷ್ಮರಿಂದ ಕಲಿತು ವೈಶಂಪಾಯನ ಸರೋವರದಲ್ಲಿ ದುರ್ಯೋಧನ ಅಡಗಿ ಕುಳಿತಿರುತ್ತಾನೆ. ಇತ್ತ ಕಡೆ ಭೀಮನು ದುರ್ಯೋಧನಿಗಾಗಿ ಹುಡುಕುತ್ತಾ ಆಕ್ರೋಶಗೊಂಡಿದ್ದಾನೆ. ಕುರುಭೂಮಿಯಲ್ಲಿ ಕುರುಭೂಪಾಲನಲ್ಲಿ ಎಲ್ಲಿಯೂ ಇಲ್ಲವಲ್ಲ, ಮರಳಿ ಹೋಗಿ ತಾಯ ಹೊಟ್ಟೆಯಲ್ಲಿ ಏನಾದರೂ ಅಡಗಿಕೊಂಡಿರುವನೋ? ಈ ಜಗತ್ತಿನಲ್ಲಿ ಅವನು ಎಲ್ಲೇ ಅಡಗಿರಲಿ ಆ ದುರ್ಯೋಧನನ್ನ ಕೊಲ್ಲದೆ ಬಿಡುವುದಿಲ್ಲ ಎನ್ನುತ್ತಾ ಪಂಚಭೂತಗಳ ಸಾಕ್ಷಿಯಲ್ಲಿ ಪ್ರತಿಜ್ಞೆ ಮಾಡುತ್ತಾನೆ. ಚತುರಂತ ಕ್ಷಿತಿಕಾಂತ ಕೇಳ್, ಜಲಧಿ ಕೇಳ್, ಸಪ್ತಾರ್ಚಿ ಕೇಳ್, ತಾತ ಮಾರುತ ಕೇಳ್, ಮಾರುತ ಮಾರ್ಗ ಕೇಳ್, ಪಗೆವನಂ ಕೊಂದು ಎನ್ನ ಕೋಪಾಗ್ನಿಗೆ ಆಹುತಿ ಮಾಳ್ಪೆಂ. ಅವನನ್ನು ಕೊಂದು ನನ್ನ ಕೋಪಾಗ್ನಿಯನ್ನ ತಣ್ಣಗೆ ಮಾಡಿಕೊಳ್ಳಬೇಕು. ಹಾಗೊಂದು ವೇಳೆ ನಾನು ಅವನನ್ನು ಕೊಲ್ಲಲಾರೆನಾದರೆ ನನ್ನನ್ನು ನಾನೇ ಅಗ್ನಿಗೆ ಆಹುತಿ ಕೊಟ್ಟುಕೊಳ್ಳುತ್ತೇನೆ ಎಂದು ಅಬ್ಬರಿಸಿ ಕುರುಕ್ಷೇತ್ರದಲ್ಲಿ ಎಲ್ಲಿಯೂ ದುರ್ಯೋಧನನ್ನು ಕಾಣದೆ ನೇರವಾಗಿ ಬಂದು ಧೃತರಾಷ್ಟ್ರನ ಬಿಡಾರದ ಬಾಗಿಲಲ್ಲಿ ನಿಂತು ಕೂಗಾಡುತ್ತಿದ್ದಾನೆ ಭೀಮ. ಆ ಧೃತರಾಷ್ಟ್ರನ ಮಗ, ಕರ್ಣನ ಗೆಳೆಯ, 11 ಅಕ್ಷೋಹಿಣಿ ಸೈನ್ಯದ ಒಡೆಯ, ವಂಚನೆಯಿಂದ ಏರ್ಪಡಿಸಿದ ಜೂಜಾಟದಲ್ಲಿ ಪಾಂಡವರನ್ನು ಅನಾಥರನ್ನಾಗಿ ಮಾಡಿದವ, ದ್ರೌಪದಿಯ ಸೀರೆಯನ್ನೂ ಸಿರಿಮುಡಿಯನ್ನೂ ತುಡುಕಿದ, ಈಗ ದುಃಖದ ಧಗೆಯಲ್ಲಿ ಬೆಂದಿರುವ ಆ ನಿಮ್ಮ ರಾಜ ತಿಲಕ, ರಾಜಾದಿರಾಜ ಎಲ್ಲಿದ್ದಾನೆ ಹೇಳಿ? ಆ ಕುರುಕುಲ ಸರ್ವನಾಶಕ ಭೀಮಸೇನ ಬಂದಿದ್ದೇನೆ. ಅಲ್ಲೇ ಭೀಮನ ಧ್ವನಿ ಕೇಳಿ ಗಾಂಧಾರಿ ಗಾಬರಿಗೊಳ್ಳುತ್ತಾಳೆ. ಮತ್ತೆ ಭೀಮನು, ರಾಜ ಧೃತರಾಷ್ಟ್ರ ಕೇಳು, ತಾಯಿ ಗಾಂಧಾರಿ ಕೇಳು, ಕೊಂದೆ ನಿಮ್ಮ ಮಕ್ಕಳು 100 ಜನರನ್ನ ಈ ಗದಾ ಪ್ರಹಾರದಿಂದ. ದುಶ್ಯಾಸನನ ಎದೆಯಲ್ಲಿ ಮಾಡಿದ ಗಾಯದಿಂದ ರಕ್ತವನ್ನು ನೀರಿನಂತೆ ಚೆಲ್ಲಿ ನನ್ನ ಕೋಪದ ಬೆಂಕಿಯನ್ನ ತಣ್ಣಗೆ ಮಾಡಿಕೊಂಡಿದ್ದಾಯಿತು. ಇನ್ನು ದುರಂಕಾರಿಯಾಗಿ ಕೋಪಿಸಿಕೊಂಡು 100 ಅಪರಾಧಗಳನ್ನು ಮಾಡಿರುವ ಆ ದುರ್ಯೋಧನನ್ನ ನುಂಗಲು ಬಂದಿದ್ದೇನೆ ಈಗ. ಗಾಂಧಾರಿ ಭೀಮನಿಗೆ ಮಗನನ್ನು ಕೊಲ್ಲಬೇಡ ಎಂದು ಕೇಳಿಕೊಳ್ಳುತ್ತಾಳೆ. ಅಯ್ಯೋ, ಅಷ್ಟು ಜನ ಮಕ್ಕಳ ದುಃಖವನ್ನ ಅನುಭವಿಸಿಯೂ ಹೋಗದಲ್ಲ ನಮ್ಮ ಪ್ರಾಣ. ಎಲೆ ಭೀಮ, ನಮಗೆ ಇದೊಂದು ಉಪಕಾರ ಮಾಡು, ಮೊದಲು ನಮ್ಮನ್ನು ನುಂಗು, ಆಮೇಲೆ ನನ್ನ ಮಗನನ್ನು ತಿಂದುಕೋ ಎನ್ನುತ್ತಾಳೆ.
ನಾನು ಕುರುಕುಲವನ್ನ ತಿನ್ನುವ ಹುಲಿ, ನಿಮ್ಮ ಮಗನನ್ನು ಕೊಲ್ಲ ಬಂದ ಕಿರಾತಕ ಎನ್ನುತ್ತಾನೆ ಭೀಮ. ಆಗಲೇ ಅಲ್ಲಿಗೆ ಬಂದ ಕಿರಾತಕರಿಬ್ಬರು ವೈಶಂಪಾಯನ ಸರೋವರ ತಡಿಯಲ್ಲಿ ಕಂಡ ಹೆಜ್ಜೆಗಳ ವಿಚಾರ ಭೀಮನಿಗೆ ತಿಳಿಸುತ್ತಾರೆ. ಭೀಮನಿಂದ ವಿಷಯ ತಿಳಿದ ಕೃಷ್ಣನು ಪಾಂಡವರು ವೈಶಂಪಾಯನ ಸರೋವರವನ್ನು ಸುತ್ತುವರಿಯುತ್ತಾರೆ. ಬಲರಾಮ, ಕೃಪಾ, ಅಶ್ವತ್ಥಾಮರು ತೀರ್ಥಯಾತ್ರೆಯಿಂದ ಹಿಂತಿರುಗಿ ಬರುವುದರೊಳಗೆ ದುರ್ಯೋಧನನ್ನ ಮುಗಿಸಬೇಕು ಎಂದು ಕೃಷ್ಣ ಸಲಹೆ ನೀಡುತ್ತಾನೆ. ಆ ಕೊಳದ ತಡಿಯಲ್ಲಿ ತಮಟೆ ಮುಂತಾದವನ್ನ ಬಾರಿಸಿ ಗದ್ದಲವನ್ನ ಎಬ್ಬಿಸುತ್ತಾರೆ. ದುರ್ಯೋಧನ ನೀರೊಳಗಿಂದ ಹೊರಬರಲಿ ಎಂದು ನಕುಲ ಕೂಗು ಹಾಕುತ್ತಾನೆ. ನೀರೊಳಗೆ ಎಸಡಿರ್ಕುಂ ಮೀನಿರ್ಕುಂ ಕಪ್ಪೆಯಿರ್ಕುಂ ಇರ್ಪರೇ ಗಂಡರ್ ಎಂದು ಅರ್ಜುನ ಮೂದಲಿಸುತ್ತಾನೆ. ಯಾರ ಧ್ವನಿಯಿಂದಲೂ ಕೆರಳದ ದುರ್ಯೋಧನನ್ನ ಭೀಮನು ಈ ಬೂತು ಎನ್ನ ಸರಂಗೇಳ್ದಲ್ಲದೆ ಪೊರಮರದು, ಇವಂಗೆ ಆನೇ ಬಲ್ಲೆನ್ನೆಂದು ಗರ್ಜಿಸುತ್ತಾನೆ. ಹೇಡಿಯ ರೀತಿಯಲ್ಲಿ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವ ದುರ್ಯೋಧನನಿಗೆ ಛೀ ಸತ್ತರೆ ಪುಟ್ಟರೆ, ಯುದ್ಧರಂಗವನ್ನು ಬಿಟ್ಟು ಈ ಕೊಳವನ್ನು ಹೊಕ್ಕಿರುವೆಯಲ್ಲ, ಬದುಕಲು ನೋಡುತ್ತಿರುವೆಯಾ? ನೀನು ಹಿಂದೆ ನಮಗೆ ಮಾಡಿದ ದ್ರೋಹಗಳನ್ನ, ಮೆರೆದ ಅಹಂಕಾರವನ್ನ ಮರೆತು ಬಿಟ್ಟೆಯಾ? ಹರಿಸಂಧಾನಕ್ಕೆ ಒಂದೊಂದವಗಡಿಸಿದ ಅಹಂಕಾರಂ ಎಲ್ಲಿತ್ತೋ? ಕೃಷ್ಣಾಂಬರ ಕೇಶಾಕೃಷ್ಟಿಯಂ ಮಾಡಿಸಿದ ಮಧಂ ಅದೆಲ್ಲಿತ್ತೋ? ಕೌಂತೇಯರಂ ಮಚ್ಚರದಿಂ ಕಾಂತಾರದೊಳ್ ತಿರ್ರನೆ ತಿರುಪಿದ ಸೊರ್ಕು ಈಗಳೇನಾದುದು ಎಂದು ಕುರುವಂಶಾಧೀಶನಂ ಮೂದಲಿಸಿದನ್ ಅದಠಂ ಭೀಮನ್ ಉದ್ದಾಮ ಭೀಮನ್. ಕೃಷ್ಣನು ಶಾಂತಿ ಸಂಧಾನಕ್ಕೆ ಬಂದಾಗ ವಕ್ಕರಿಸಿದ ನಿನ್ನ ಅಹಂಕಾರ ಎಲ್ಲಿ ಹೋಯಿತು? ದ್ರೌಪದಿಯ ಸೀರೆಯನ್ನು ಮುಡಿಯನ್ನು ಎಳೆದಾಡಿಸಿದ ನಿನ್ನ ಮದ ಎಲ್ಲಿ ಹೋಯಿತು? ಕುಂತಿಯ ಮಕ್ಕಳಾದ ನಮ್ಮನ್ನ ಮತ್ಸರದಿಂದ ಕಾಡಿನಲ್ಲಿ ಹಲಹಲ ಅಲೆದಾಡಿಸಿದ ನಿನ್ನ ಸೊಕ್ಕು ಈಗೇನಾಯಿತು ಎಂದು ದುರ್ಯೋಧನನ್ನ ಮೂದಲಿಸಿದ ಮಹಾಭೀಕರನಾದ ಆ ವೀರ ಭೀಮ. ಆದರೂ ದುರ್ಯೋಧನನು ಹೊರಬರದಿರಲು ಭೀಮನು ಮತ್ತಷ್ಟು ಕೆರಳಿ ಆರ್ಭಟಿಸುತ್ತಾ ತನ್ನ ಗದೆಯಿಂದ ಸರೋವರವನ್ನ ಕಲಕಿ ಸಿಂಹನಾದ ಮಾಡುತ್ತಾನೆ. ಅದರ ಪರಿಣಾಮವನ್ನ ರನ್ನ ಹೀಗೆ ಹೇಳಿದ್ದಾನೆ. ಆರವಮಂ ನಿರ್ಜಿತ ಕಂಠೀರವರವಮಂ ನಿರಸ್ತ ಗನರವಮಂ ಕೊಪಾರುಣ ನೇತ್ರಂ ಕೇಳ್ದು ಆ ನೀರೊಳಗಿರ್ದುಂ ಬೆಮರ್ದ ನುರಗ ಪತಾಕಂ. ಆ ಗರ್ಜನೆಯನ್ನು ಕೇಳಿ ಕೋಪದಿಂದ ಕಣ್ಣೆಲ್ಲ ಕೆಂಪಾಗಿ ಸರ್ಪಧ್ವಜದ ಆ ದುರ್ಯೋಧನನು ಬೆವತು ತಳಮಳಿಸಿ ನೀರೊಳಗಿರಲಾರದೆ ಸರೋವರದ ಕೆಳಭಾಗದಿಂದ ಮೇಲಕ್ಕೆ ನೆಗೆದುದನ್ನ ಉಜ್ವಲವಾಗಿ ಚಿತ್ರಿಸಿದ್ದಾನೆ ರನ್ನ.
ರಸೆಯಿಂ ಕಾಲಾಗ್ನಿರುದ್ರಂ ಪೊರಮಡುವಹೋಲ್ ಅಂತಹ ಸರೋವರ ಮಧ್ಯದಿಂ ಸಾಹಸ ಗರ್ವಾಲಂಕೃತಂ ತೊಟ್ಟನೆ ಕೊಳೆ ಪೊರಮಟ್ಟು ಎಲ್ಲಿದನ್ ಭೀಮಂ ಎಂದೆಂಜಸಿಯುಂ ನೋಡುತ್ತುಂ ಮತ್ತದ್ಭುತ ನಟ ನಿಟಿಲ ಆಲೋಲ ಕಿಲಾಕ್ಷಿಯೋಲ್ ದಳ್ಳಿಸೆ ಕೋಪಾರಕ್ತ ನೇತ್ರಂ ನಿಜಭುಜ ಗದೆಯಂ ತೂಗಿದಂ ಧಾರ್ತರಾಷ್ಟ್ರಂ. ರಸಾತಲದಿಂದ ಕಾಲಾಗ್ನಿರುದ್ರನು ಭೂಮಿಯನ್ನು ಭೇದಿಸಿಕೊಂಡು ಹೊರ ಚಿಮ್ಮುವ ಹಾಗೆ ಸಾಹಸ ಗರ್ವಗಳಿಂದ ಅಲಂಕೃತನಾದ ದುರ್ಯೋಧನನು ತಟ್ಟನೆ ಹೊರ ಚಿಮ್ಮಿ ಎಲ್ಲಿದ್ದಾನೆ ಭೀಮ ಎಂದು ಎಂಟೂ ದಿಕ್ಕಿನತ್ತ ನೋಡುತ್ತಾ ನಟರಾಜನ ಹಣೆಗಣ್ಣಿನ ಉರಿಯಂತೆ ಕೋಪದಿಂದ ಕೆಂಪಾದ ಕಣ್ಣುಗಳಿಂದ ನೋಡುತ್ತಾ ತನ್ನ ಭುಜದ ಗದೆಯನ್ನ ರಭಸವಾಗಿ ಬೀಸಿದನು. ಹೀಗೆ ತಟ್ಟನೆ ಮೇಲೆದ್ದ ದುರ್ಯೋಧನ ಹೊರಗೆ ಬಂದು ಭೀಮನ ಕೋಪಾಟೋಪಕ್ಕೆ ಪ್ರತ್ಯುತ್ತರ ಕೊಡುವನು. ಈಗ ಇಬ್ಬರು ಒಬ್ಬರನ್ನೊಬ್ಬರು ನುಂಗುವಂತೆ ನೋಡುತ್ತಾ ಗದಾಯುದ್ಧಕ್ಕೆ ಇಳಿಯುತ್ತಾರೆ. ಇವರಿಬ್ಬರ ಗದೆಗಳ ತಾಕಲಾಟದ ಕರ್ಕಶ ಧ್ವನಿಯನ್ನೇ ನಾವು ಇಲ್ಲಿ ಕೇಳಿದಂತಾಗುತ್ತದೆ. ರನ್ನನ ಭಾಷೆಯ ವಿಶೇಷ ಅದು. ದಪ್ಪರಿ ದಟ್ಟುಂ ಪೊಟ್ಟನೆ ದೊಪ್ಪುದೊಗೆಪ್ಪೆನೆ ದಿಡಿಲ್ ಬಡಿಲ್ಲನೆ ಗದೆಗಳ್ ಸೊಪ್ಪು ಸಬಡಪ್ಪಿನಂ ಸುಳ್ ತಪ್ಪದೆ ಕಡು ಕೈದು ಪೊಯ್ದಾರ್ ಓರ್ವರನ್ ಓರ್ವರ್. ಹಿಂದೆ ನಡೆದ ಘಟನೆಗಳನ್ನು ನೆನಪಿಸುತ್ತಾ ಪರಸ್ಪರ ಮುದಲಿಸುತ್ತಾ ಒಡೆದಾಡಿಕೊಳ್ಳುತ್ತಾರೆ ಗದೆಗಳಿಂದ. ಭೀಮನನ್ನು ದುರ್ಯೋಧನ ಮೂದಲಿಸಿ ಹೊಡೆದ ರೀತಿ ಹೀಗಿದೆ. ಕರಿಯಂ ನುಂಗಿ ಕಳಿಂಗನಂ ನೊಡೆದ ದರ್ಪಕ್ಕೊಂದು ಕೊಳ್ಳ್, ಮತ್ ಸಹೋದರರಂ ಕೋಪದೆ ತಿಂದುದಕ್ಕೆ ಎರಡುಗೊಳ್, ದುಶಾಸನೋರಸ್ಥಳಕ್ಷರದ ಸಾಂಬುವನ್ನಾರ್ದು ಪೀರ್ದ ಮುಳುಸಿಂಗೆ ಮೂರುಗೊಳ್ ಎಂದು ಮಚ್ಚರದಿಂದೋವದೆ ಪೊಯ್ದನ್ ಎತ್ತಿ ಗದೆಯಂ ದುರ್ಯೋಧನಂ ಭೀಮನಂ. ಆನೆಯನ್ನು ಕೊಂದು ಕಳಿಂಗನನ್ನು ತಿಂದ ದರ್ಪಕ್ಕೆ ಒಂದೇಟು ತಗೋ, ನನ್ನ ತಮ್ಮಂದಿರನ್ನು ಕೋಪದಿಂದ ತಿಂದುದಕ್ಕೆ ಎರಡೇಟು ತಗೋ, ದುಶಾಸನನ ಎದೆಯಿಂದ ಚಿಮ್ಮಿದ ರಕ್ತವನ್ನ ಸೇರೆ ತುಂಬಿ ತುಂಬಿ ಕುಡಿದುದಕ್ಕೆ ಮೂರೇಟು ತಗೋ ಎಂದು ಮತ್ಸರದಿಂದ ಬಿಡದೆ ಬಡಿದನು ಎತ್ತಿಗದೆಯನ್ನು ದುರ್ಯೋಧನ ಭೀಮನಿಗೆ. ಪ್ರತಿಯಾಗಿ ತನ್ನ ಗದೆಯಿಂದ ದುರ್ಯೋಧನನಿಗೆ ಅವನು ಹಿಂದೆ ಮಾಡಿದ ಒಂದೊಂದೇ ದ್ರೋಹಗಳನ್ನು ನೆನಪಿಸುತ್ತಾ ಭೀಮ ಹೊಡೆಯುತ್ತಾನೆ. ಇದು ಲಾಕ್ಷಾಗೇಹ ದಾಹಕ್ಕೆ, ಇದು ವಿಷಮ ವಿಷಾನ್ನಕ್ಕೆ, ಇದಾನಾಡ ಜೂದಿಂಗೆ, ಇದು ಪಾಂಚಾಲಿ ಪ್ರಪಂಚಕ್ಕೆ, ಇದು ಕೃತಕ ಸಭಾಲೋಕನ ಭ್ರಾಂತಿಗೆ ಎಂದೋವದೇ ಪೊಯ್ದಂ ಕಾಲ್ಗಳನ್ ತೋಳ್ಗಳನ್ ಅಗಲ್ದ ಉರಮಂ ಕೆನ್ನೆಯಂ ನೆತ್ತಿಯಂ ಕೋಪದಿನ್ ಐದು ದುರ್ನಯಕ್ಕೆ ಐದೆಡೆಯನ್ ಉರುಗದಾದಂಡದಿಂ ಭೀಮಸೇನಂ.
ಇದು ಅರಗಿನ ಮನೆಯ ಉರಿಗೆ, ಇದು ವಿಷ ಬೆರೆಸಿದ ಅನ್ನಕ್ಕೆ, ಇದು ಆ ಮೋಸದ ಜೂಜಾಟಕ್ಕೆ, ಇದು ದ್ರೌಪದಿಗೆ ಮಾಡಿದ ಅವಮಾನಕ್ಕೆ, ಇದು ಪ್ರತಿಸ್ಪರ್ಧೆಗೆ ಮಾಡಿಸಿದ ಸಭಾಭವನದಲ್ಲಿ ನಡೆದ ಭ್ರಾಂತಿಗೆ ಎಂದು ಮುಖ ಮೂತಿ ನೋಡದೆ ಕಾಲುಗಳಿಗೆ, ತೋಳುಗಳಿಗೆ, ಅಗಲವಾದ ಎದೆಗೆ, ಕೆನ್ನೆಗೆ, ನೆತ್ತಿಗೆ ಕೋಪದಿಂದ ಐದೂ ಅನ್ಯಾಯಕ್ಕೆ, ಐದೂ ಜಾಗಕ್ಕೆ ಗಡುಸಾದ ಗದೆಯಿಂದ ಹೊಡೆದನು ಭೀಮಸೇನ. ಪರಸ್ಪರ ಗದೆಯನ್ನ ಹಿಡಿದು ಯುದ್ಧ ಮಾಡುವ ಸಂದರ್ಭವನ್ನ ನಮ್ಮ ಕಣ್ಣ ಮುಂದೆ ನಡೆಯುತ್ತಿದೆಯೇನೋ ಅನ್ನುವಂತೆ ರನ್ನ ವರ್ಣಿಸುತ್ತಾನೆ. ಅವನ ಪದಮೈತ್ರಿ, ಆ ಛಂದಸ್ಸು, ಭಾಷೆಯಲ್ಲಿ ಅವನು ಆಯ್ಕೆ ಮಾಡುವ ಪದಗಳು ಅನನ್ಯವಾದುದು. ಮುಂದಿನ ಕತೆ ಇನ್ನೊಂದು ವಿಡಿಯೋದಲ್ಲಿ.